ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೆ ಎರಡು ಪುಸ್ತಕಗಳ ವಿಶಿಷ್ಟವಾದ ಮಾಹಿತಿಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಎರಡು ಪುಸ್ತಕಗಳಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಕನ್ನಡ ಆಗಿರುತ್ತೆ ಮತ್ತು ಒಂದು ಇಂಗ್ಲೀಷ್ ಆಗಿರುತ್ತೆ. ಹಾಗಾದರೆ ಆ ಪುಸ್ತಕಗಳು ಯಾವುದು, ಆ ಪುಸ್ತಕಗಳ ಬೆಲೆ ಏನು, ಆ ಪುಸ್ತಕಗಳನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಾವೀಗ ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ಪುಸ್ತಕಗಳ ವಿಶಿಷ್ಟವಾದ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ನಿಮಗೆ ಪುಸ್ತಕಗಳನ್ನ ತಗೊಳ್ಳೋದಕ್ಕೆ ಈ ವಿಡಿಯೋಸ್ಗಳು ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂಥ ಈ ಪುಸ್ತಕ ಯಾವುದು ಅಂತಂದರೆ, ಎರಡು ಪುಸ್ತಕಗಳು ಯಾವುದು ಅಂತಂದರೆ, ವಿಷ್ಣು ಸಹಸ್ರನಾಮ ಮಹತ್ವ ಸ್ತೋತ್ರ ಮತ್ತು ಪ್ರತಿ ನಾಮಾರ್ಥ ವಿವರಣೆ. ಅಂದರೆ ವಿಷ್ಣು ಸಹಸ್ರನಾಮದ ಮಹತ್ವವನ್ನು ತಿಳಿಸುವಂತಹ ಈ ವಿಶಿಷ್ಟವಾದ ಪುಸ್ತಕಗಳ ಬಗ್ಗೆ ನಾವು ತಿಳ್ಕೋಣ. ಇದೇ ಕನ್ನಡದಲ್ಲೂ ಕೂಡ ಲಭ್ಯವಿದೆ ಮತ್ತು ಇಂಗ್ಲೀಷ್ನಲ್ಲೂ ಕೂಡ ಲಭ್ಯವಿದೆ. ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಜೀವನದಲ್ಲಿ ಪ್ರತಿನಿತ್ಯವೂ ಕೂಡ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ನಾವು ಹೇಳಲೇಬೇಕಾಗತ್ತೆ. ಯಾಕಂದರೆ ವಿಷ್ಣು ಸಹಸ್ರನಾಮವನ್ನು ನಾವು ಪ್ರತಿನಿತ್ಯವೂ ಕೂಡ ಹೇಳೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಎಂತಹದ್ದೇ ಒಂದು ಸಮಸ್ಯೆಗಳಾಗಿದ್ದೂ ಕೂಡ, ಯಾವುದೇ ಒಂದು ಕಷ್ಟಗಳಾಗಿದ್ದೂ ಕೂಡ ಈ ಭಗವಂತನ ನಾಮಸ್ಮರಣೆ ಮಾಡುವುದರಿಂದಲೇ ಆ ಕಷ್ಟಗಳು ದೂರ ಆಗುತ್ತೆ. ಅದು ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಾಗಿದೆ. ಆದರೆ ಈ ವಿಷ್ಣು ಸಹಸ್ರನಾಮ ಅಂದರೆ ಭಗವಂತನ ಸಾವಿರ ನಾಮಗಳಿಗೆ ಅರ್ಥ ಸಹಿತವಾಗಿ ನಾವು ತಿಳ್ಕೊಂಡಾಗ ಮತ್ತು ಆ ತಿಳ್ಕೊಂಡ ಆ ಒಂದು ಸಾವಿರ ನಾಮಗಳನ್ನು ನಾವು ಹೇಳಿದಾಗ ಮಾತ್ರ ಇನ್ನೂ ಹೆಚ್ಚು ಫಲ ನಮಗೆ ಸಿಗುತ್ತೆ. ಹಾಗಾದರೆ ಈ ಪುಸ್ತಕದಲ್ಲಿ ಈಗ ಏನಿದೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಈ ಪುಸ್ತಕ 152 ಪುಟಗಳನ್ನು ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದ ಒಳಗಡೆ ಏನಿದೆ ಅಂತ ನಾವೀಗ ನೋಡೋಣ. ಈ ಪುಸ್ತಕದ ಪರಿವಿಡಿಯನ್ನು ನಾವೀಗ ನೋಡೋದಾದರೆ ಇದರಲ್ಲಿ ನಮಗೆ ಭಾಗ 1 ಶ್ರೀ ವಿಷ್ಣು ಸಹಸ್ರನಾಮ ಮಹತ್ವ, ಅಂದರೆ ಭಾಗ 1ರಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದ ಮಹತ್ವದ ಬಗ್ಗೆ ತಿಳಿಸಲಾಗಿದೆ. ಭಾಗ 2ರಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಪೂರ್ವ ಪೀಠಿಕೆ ಅರ್ಥ ವಿವರಣೆಯ ಬಗ್ಗೆ ಇರುತ್ತೆ. ಮೂರನೇ ಭಾಗದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಫಲಶ್ರುತಿ ಅರ್ಥ ವಿವರಣೆಯನ್ನ ನೋಡ್ಬೋದು. ನಾಲ್ಕನೇ ಭಾಗದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಬಗ್ಗೆ ನೋಡ್ಬೋದು. ಹಾಗೆ ಐದನೆಯ ಭಾಗದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಪ್ರತಿ ನಾಮಾರ್ಥ ವಿವರಣೆಯನ್ನ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಅಂದ್ರೆ ಭಗವಂತನ ಸಾವಿರ ನಾಮಗಳಿಗೂ ಕೂಡ ವಿಶೇಷವಾದ ಅರ್ಥಗಳಿದೆ. ಆ ಅರ್ಥಗಳು ಯಾವುದು ಅನ್ನೋದನ್ನು ತುಂಬಾನೇ ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ವಿವರಣೆಯನ್ನ ನೀಡಲಾಗಿದೆ. ಹಾಗೆಯೇ ಈ ಪುಸ್ತಕದ ಒಂದು ಲೇಖಕರು ಬಂದು ನೀವಿಲ್ಲಿ ನೋಡ್ಬೋದು, ಡಾಕ್ಟರ್ ರಮಾಕಾಂತ ಶೆಣೈ ಅಂತ ಹೇಳ್ಬಿಟ್ಟು ಇವರೇ ಈ ಒಂದು ವಿಷ್ಣು ಸಹಸ್ರನಾಮ ಪುಸ್ತಕವನ್ನ ಕನ್ನಡದಲ್ಲೂ ಕೂಡ ತಂದಿದ್ದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಅವರದ್ದೇ ಈ ಪುಸ್ತಕ ಇಂಗ್ಲಿಷ್ನಲ್ಲೂ ಕೂಡ ಲಭ್ಯವಿದೆ. ಅಂದ್ರೆ ಯಾರಿಗೆ ಕನ್ನಡವನ್ನು ಓದಲಿಕ್ಕೆ ಬರೋದಿಲ್ಲ ಅಂಥವರು ಇಂಗ್ಲೀಷ್ನಲ್ಲೂ ಕೂಡ ಓದಿ ಭಗವಂತನ ನಾಮಸ್ಮರಣೆಯನ್ನ ಮಾಡಬಹುದು. ಸೊ ಹಾಗಾಗಿ ಎರಡಕ್ಕೂ ಕೂಡ, ಅಂದರೆ ಇಬ್ಬರಿಗೂ ಕೂಡ ಅನುಕೂಲವಾಗುವ ರೀತಿಯಲ್ಲಿ ಈ ಪುಸ್ತಕಗಳನ್ನು ಮಾಡಿದ್ದಾರೆ. ಈ ಪುಸ್ತಕದ ಅಂದರೆ ಕನ್ನಡದಲ್ಲಿರುವಂತಹ ಈ ಪುಸ್ತಕ 152 ಪುಟಗಳ ಒಂದು ಪುಸ್ತಕ ಏನಿದೆ, ಇದರ ಒಂದು ಬೆಲೆ ಬಂದು 150 ರೂಪಾಯಿ ಆಗುತ್ತೆ. ಹಾಗೆಯೇ ಈ ಇಂಗ್ಲೀಷ್ನಲ್ಲಿರುವಂತಹ ಈ ಪುಸ್ತಕದಲ್ಲಿರುವಂತಹ ಪುಟಗಳು ಬಂದು 212 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ ಮತ್ತು ಈ ಪುಸ್ತಕದ ಬೆಲೆ 200 ರೂಪಾಯಿ ಆಗುತ್ತೆ. ಈ ಎರಡು ಪುಸ್ತಕಗಳನ್ನು ಬೇಕಾದರೆ ನೀವು ಒಟ್ಟಿಗೆನೂ ತೊಗೊಳ್ಬೋದು, ಅಥವಾ ನೀವು ಕನ್ನಡ ಬೇಕಾದರೆ ಕನ್ನಡ ಅಥವಾ ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷು ಕೂಡ ತೊಗೊಳ್ಬೋದು. ಈ ಪುಸ್ತಕಗಳನ್ನು ತುಂಬಾ ವಿಶಿಷ್ಟವಾಗಿ ಮತ್ತು ತುಂಬಾ ಶ್ರಮಪಟ್ಟು ಈ ಭಗವಂತನ ವಿಶಿಷ್ಟವಾದ 1000 ನಾಮಗಳ ಬಗ್ಗೆ ತುಂಬಾ ಸ್ಪಷ್ಟವಾದ ವಿವರಣೆಯನ್ನು ಈ ಪುಸ್ತಕ ನೀಡುತ್ತೆ. ಸೊ ಹಾಗಾದ್ರೆ ಮತ್ತ್ಯಾಕೆ ತಡ, ತುಂಬಾ ಶ್ರಮ ವಹಿಸಿ ಈ ಎರಡು ಪುಸ್ತಕಗಳನ್ನು ಮಾಡಿರುವಂತಹ ಆ ಲೇಖಕರ ಪುಸ್ತಕ ಹೇಗಿದೆ ಅಂತ ನೀವು ತಿಳ್ಕೊಳ್ಬೇಕಂದ್ರೆ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬೋದು. ಇದರಲ್ಲಿ ನೀವು ವಾಟ್ಸಪ್ನ ಮಾಡಿ ಶ್ರೀ ವಿಷ್ಣು ಸಹಸ್ರನಾಮದ ಮಹತ್ವ ಅಂತ ನೀವು ಕಳಿಸಿದರೆ ಸಾಕು, ಆ ಪುಸ್ತಕಗಳ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗತ್ತೆ. ನಮಸ್ಕಾರ.